ಸುದೀಪ್ ಅವರ ಮನೆಗೆ ನಮ್ಮ ಡ್ರೋನ್ ಪ್ರತಾಪ್ ಬಂದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ವಿಶೇಷವಾದ ಆಹ್ವಾನವನ್ನು ಕೂಡ ಕೊಟ್ಟಿದ್ದಾರೆ ನಮ್ಮ ಸುದೀಪ್ ಅವರು. ಹಾಗಾದರೆ ಕೊಟ್ಟು ಕರೆದಿದ್ದು ಏನು ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಚಾನಲ್ ಸಬ್ಸ್ಕ್ರೈಬ್ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈಗ ಡ್ರೋನ್ ಪ್ರತಾಪ್ ಡ್ರೋನ್ ಬಿಟ್ಟು ಬಿಗ್ ಬಾಸ್ಗೆ ಬಂದಾಯಿತು. ಬಿಗ್ ಬಾಸಿಂದ ಈಗ ಗಿಚ್ಚಿಗಿಲಿ ಕಾರ್ಯಕ್ರಮಕ್ಕೆ ನಟನೆಯಲ್ಲಿ ತುಂಬಾ ಬ್ಯುಸಿಯಾಗಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಈ ವಾರ ಕೊಟ್ಟಿದ್ದ ಎರಡೇ ಡೈಲಾಗ್ ಆದರೂ ಕೂಡ ಸ್ವಲ್ಪ ಅದ್ಭುತವಾಗಿ ಮಾಡ್ದ. ಆತನಿಗೆ ಡೈಲಾಗ್ ಹೇಳೋಕ್ಕೆ ಬರ್ದಲೇ ತುಂಬಾ ಚೆನ್ನಾಗಿ ನಗಾಡಿಸಿದ್ದ. ಇವೆಲ್ಲ ನಿಮಗೆ ಗೊತ್ತಿರುವಂಥದ್ದೇ. ಇದೇ ಸಂದರ್ಭದಲ್ಲಿ ಸುದೀಪ್ ಅವರು ಕೂಡ ಮನೆಗೆ ಆಹ್ವಾನವನ್ನು ಕೊಟ್ಟು ಇನ್ನು ಒಳ್ಳೆಯ ಅಡುಗೆಯನ್ನು ಕೂಡ ಮಾಡಿಸಿ ಊಟನೂ ಕೂಡ ಹಾಕ್ಸಿದ್ದಾರೆ. ಅಷ್ಟೇ ಅಲ್ಲ, ಡ್ರೋನ್ ಪ್ರತಾಪ್ಗೆ ಪ್ರಿಯಾ ಸುದೀಪ್ ಮತ್ತು ಸುದೀಪ್ ಅವರು ಕೂಡ ಆಶೀರ್ವಾದನೂ ಸಹ ಮಾಡಿದ್ದಾರೆ. ಮುಂದಿನ ನಿನ್ನ ಜೀವನ ತುಂಬಾ ಚೆನ್ನಾಗಿರಬೇಕು, ಹಾಗೆ ಇದೇ ಜನಗಳ ಪ್ರೀತಿ ವಿಶ್ವಾಸನ ಹಿಂಗೆ ನಂಬಿಕೆಯನ್ನು ಉಳಿಸಿಕೊಂಡು ಹೋಗಬೇಕು. ಇನ್ನು ನಿನಗೆ ಬರ್ತಾ ಇರೋಂಥ ಕೆಲವೊಂದು ತೊಂದರೆಗಳು ಕೂಡ ನಾನು ಕೂಡ ಗಮನಿಸಿದ್ದೀನಿ. ಅದಕ್ಕೆ ಕಾನೂನು ಮುಖಾಂತರವಾಗಿ ಏನು ಅವಕಾಶಗಳಿದೆಯೋ ಅದನ್ನು ಕಾನೂನು ಮುಖಾಂತರ ಉತ್ತರವನ್ನು ಕೊಡು ನೀನು ಅಂತಲೇ ಹೇಳಿ ಸುದೀಪ್ ಅವರು ಡ್ರೋನ್ ಪ್ರತಾಪ್ಗೆ ಬೆನ್ನಿಗೆ ನಿಂತಿದ್ದಾರೆ ಅಂತಲೇ ಕೂಡ ಹೇಳ್ಬೋದು. ಆಗ ನೀವೇನಂತೀರಾ ಸುದೀಪ್ ಮನೆಗೆ ಕರೆಸಿದ ಬಗ್ಗೆ?